ಚಿಂತಾಮಣಿ ತಾಲೂಕಿನ ಕೆಂಪದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರು 12 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಮೇಲುಗೈಯನ್ನು ಸಾಧಿಸಿದ್ದಾರೆ. ಇಂದು 12 ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದಂಥ ಅವಲಪ್ಪ ಕೆಎನ್, ಗೌರಮ್ಮ ನಾರಾಯಣಸ್ವಾಮಿ, ಇನ್ನು ವಿಜಯಕುಮಾರ್, ಸರಸಮ್ಮ, ಚೌಡಪ್ಪ, ವೆಂಕಟೇಶಪ್ಪ, ರತ್ನಮ್ಮ, ನಾರಾಯಣಮ್ಮ, ಅಂಜನಪ್ಪ, ವೆಂಕಟೇಶ್, ಗಜೇಂದ್ರ ಗೆಲುವನ್ನು ಸಾಧಿಸಿದ್ದಾರೆ.
ವರೆಗೂ ಈ ಡೈರಿ ಅಧ್ಯಕ್ಷ ನಾನೇ. 1982-83ರಲ್ಲಿ ಡೈರಿ ಓಪನ್ ಮಾಡಿದ್ವಿ. ಅವತ್ತಿಂದ ಇದುವರೆಗೂ ಬೇರೆಯವರು ಅವಕಾಶ ಕೊಟ್ಟಿಲ್ಲ, ನಾವೇ ಇದ್ದೀವಿ. ನಾವೇ ಅಂದರೆ ನಮ್ಮ ಗುಂಪು ಅಂದರೆ JDS ಬೆಳೀತಿತ್ತು. ನಮಗೆ ಯಾವತ್ತೂ ನಮಗೆ ಹಿಂದಕ್ಕೆ ಬರಂಗೆ ಮಾಡಿರಲ್ಲ ಜನ. ಆದರೆ ಇಷ್ಟು ವರ್ಷಗಳು ಎಲೆಕ್ಷನ್ ಸುಮಾರು ಒಂದು ಸಾರಿ ನಾಮಿನೇಷನ್ ಮಾಡಿದ್ದೀವಿ. ಪೂರ್ತಿ ಎಲ್ಲ ಎಲೆಕ್ಷನಲ್ಲೇ ಮಾಡಿದ್ದೀವಿ. ಎಲೆಕ್ಷನ್ ಬಿಡಲ್ಲ, ಎಲೆಕ್ಷನ್ನೇ ಮಾಡಬೇಕು. ಡೈರಿ 1 ಲಕ್ಷ 1.5 ಲಕ್ಷ ಲಾಸ್ ಹಾಕ್ಕೊಂಡು ಬಂದಿದೆ ಇದುವರೆಗೂ. ಮೊನ್ನೆ ಡೈರಿ ಓಪನ್ ಆಯಿತು, ನೀವು ಎಲ್ಲ ನೋಡಿದ್ರಿ. ಬೋರ್ಡ್ ಕೂಡ ಹೊಡೆದಾಕಿದೆ, ಬೋರ್ಡು ಈಗಲೂ ಇದೆ, ಕಾಣ್ತಾ ಇದೆ ಬೋರ್ಡು. ನೀವು ಎಲ್ಲ ಬಂದು ನೋಡಿಕೊಂಡು ಹೋಗಿದ್ದೀರಿ ಅವತ್ತು. ಆಯಿತಾ? ಈಗ ಇವತ್ತು ಜನ ನಮ್ಮನ್ನೇ ಆರಿಸಿದ್ದಾರೆ. ಇಷ್ಟು 40 ವರ್ಷಗಳು ರಾಜಕೀಯದಲ್ಲಿ ನಾನು ನೋಡಿದ್ದು, ಎಲೆಕ್ಷನ್ ಆಫೀಸರ್ಗಳು ನೋಡಿದ್ದು ಇದೇ ಮೊದಲನೇದು. ಒಂದೇ ಕಡೆ ಎಲೆಕ್ಷನ್ ಮಾಡಿದ್ರಂದ್ರೆ ಇವತ್ತೇ. ನನ್ನ ಸರ್ವೀಸಲ್ಲಿ ಯಾವ ಎಲೆಕ್ಷನಲ್ಲೂ ನೋಡಿಲ್ಲ, ಇವತ್ತೇ ನೋಡಿದ್ದು.
ನೀವು ಎಷ್ಟು ಜನ ನಿರ್ದೇಶಕರಾಗಿದ್ದೀರಿ?
ಆದರೂ ಅವ್ರು ಏನೇ ಮಾಡಲಿ, ನಮ್ಮ ಜನ ವೋಟ್ ಕೊಟ್ಟಿದ್ದಾರೆ, ನಮ್ಮನ್ನು ಇವತ್ತು ಆರಿಸಿದ್ದಾರೆ.
12 ಜನ.
ನಮ್ಮ ಜನ ಬಿಟ್ಟಿರಲ್ಲ ನಮ್ಮನ್ನು. ಇಷ್ಟು ನಾನು ಹೇಳ್ತೀನಿ.
ಈಗ ಎಷ್ಟು ಜನ ನಿರ್ದೇಶಕರಾಗಿದ್ದೀರಾ ನಿಮ್ಮ ಟೀಮ್?
12 ಜನ,
12 ಕನ್ನಡ.
12 ಜನ ಇರೋದು.
ಈಗ ನೀವು.
ಅದರಲ್ಲೂ 7 ಜನ. ಆಮೇಲೆ BCMB 2.